ಪಾಗಲ್ ಪ್ರೇಮಿಯ ಅಟ್ಟಹಾಸಕ್ಕೆ ಬೆಂಗಳೂರಿನ ಇಪ್ಪತ್ತು ವರ್ಷದ ಯುವತಿಯ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಜಿಮ್ ಟ್ರೈನರ್ ಒಬ್ಬ ಬಿ ಫಾರ್ಮ್ ಓದುತ್ತಿದ್ದ ವಿದ್ಯಾರ್ಥಿನಿ ಹಿಂದೆ ಬಿದ್ದು ಪ್ರೀತ್ಸೆ ಅಂತ ಹಲವು ದಿನಗಳಿಂದ ಕಿರುಕುಳ ಕೊಡ್ತಾ ಇದ್ದಂತಹ ಆರೋಪಿ ವಿಘ್ನೇಶ್ ಈ ಕೃತ್ಯವನ್ನ ಎಸಗಿದ್ದಾನೆ. ಬೆಂಗಳೂರಿನ ಮಲ್ಲೇಶ್ವರಂನ ಮಂತ್ರಿ ಮಾಲ್ ಸಮೀಪದಲ್ಲೇ ನಡೆದಿರುವ ಈ ಘಟನೆಗೆ ಬೆಂಗಳೂರು ಬೆಚ್ಚಿ ಬಿದ್ದಿದೆ. ಸದ್ಯ ಆರೋಪಿ ವಿಘ್ನೇಶ್ ತಲೆಮರೆಸಿಕೊಂಡಿದ್ದು, ಆರೋಪಿಯ ಹುಡುಕಾಟದಲ್ಲಿ ಪೊಲೀಸರು ಬಲೆ ಬೀಸಿದ್ದಾರೆ. ಇನ್ವೆಸ್ಟಿಗೇಷನ್ ಸಮಯದಲ್ಲಿ ಹಲವಾರು ವಿಚಾರಗಳು ಬಯಲಿಗೆ ಬಂದಿದ್ದು, ಯುವಜನತೆ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಅಪರಾಧ ಕೃತ್ಯಗಳಲ್ಲಿ ಹೇಗೆಲ್ಲ ಭಾಗಿಯಾಗುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿವೆ ಹಲವಾರು ದಾಖಲೆಗಳು. ಆರು ತಿಂಗಳ ಹಿಂದೆಯೇ ಒಂದು ವಾಟ್ಸ್ಆಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿದ್ದಂತಹ ಆರೋಪಿ ವಿಘ್ನೇಶ್ ಅದಕ್ಕೊಂದು ಹೆಸರನ್ನು ಕೂಡ ಕೊಟ್ಟಿದ್ದ. ಅದೇ ಮಿಶನ್ ಯಾಮಿನಿ ಪ್ರಿಯಾ. ಈ ಗ್ರೂಪ್ ಅನ್ನ ಯೂಸ್ ಮಾಡಿಕೊಂಡು ಯುವತಿಯ ಚಟುವಟಿಕೆಗಳನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಂತಹ ಆರೋಪಿ ವಿಘ್ನೇಶ್ ಮತ್ತು ಈತನ ತಂಡ ಶ್ರೀರಾಂಪುರ ಸಮೀಪದ ಸ್ವತಂತ್ರ ಪಾಳ್ಯದಲ್ಲಿ ವಾಸವಿದ್ದ ಯಾಮಿನಿಯನ್ನ ಸ್ಕೆಚ್ ಹಾಕಿ ಪ್ರಾಣ ಪಕ್ಷಿಯನ್ನ ಹಾರಿಸಿದ್ದಾರೆ. ಯಾಮಿನಿ ಬನಶಂಕರಿ ಮೂರನೇ ಹಂತದಲ್ಲಿರುವ ಖಾಸಗಿ ಕಾಲೇಜ್ ಒಂದರಲ್ಲಿ ಬಿ ಫಾರ್ಮ್ ಓದುತ್ತಿದ್ದಂತಹ ವಿದ್ಯಾರ್ಥಿನಿ. ಆಕೆಯ ಮನೆಯ ಪಕ್ಕದಲ್ಲೇ ವಾಸವಿದ್ದ ವಿಘ್ನೇಶ್ ಎಂಬಾತನೇ ಈ ದುಷ್ಕೃತ್ಯ ಎಸಗಿದ್ದು. ಹಲವು ವರ್ಷಗಳಿಂದ ಯಾಮಿನಿಯನ್ನ ಪ್ರೀತಿಯನ್ನ ಮಾಡ್ತಾ ಇದ್ದ. ಆದ್ರೆ ಯಾಮಿನಿಗೆ ಆತ ಇಷ್ಟ ಇರಲಿಲ್ಲ. ಹಾಗಾಗಿ ಪ್ರೀತಿ ನಿರಾಕರಿಸಿದ್ಲು. ಪ್ರೀತ್ಸೆ ಅಂತ ಹಿಂದೆ ಬಿದ್ದಿದ್ದ ಈತನನ್ನ ಒಪ್ಪದ ಕಾರಣ ಆಕೆ ಕಾಲೇಜಿನಿಂದ ಮನೆಗೆ ಬರುವಾಗ ಆತ ಸರಿಯಾದ ಸಮಯವನ್ನ ನೋಡಿಕೊಂಡು ಬರ್ಬರವಾಗಿ ಪ್ರಾಣ ಪಕ್ಷಿಯನ್ನ ಹಾರಿಸಿದ್ದಾನೆ. ಇನ್ನು ಯಾಮಿನಿ ಬನಶಂಕರಿಯಲ್ಲಿರುವ ತನ್ನ ಕಾಲೇಜಿಗೆ ಬಿಎಂಟಿಸಿ ಬಸ್ನಲ್ಲಿ ಓಡಾಡ್ತಿದ್ಲು. ಹಲವು ವರ್ಷಗಳಿಂದ ಆಕೆ ವಿಘ್ನೇಶ್ಗೆ ಪರಿಚಯ ಕೂಡ ಇದ್ಲು. ಆಕೆ ಎಲ್ಲಿಂದ ಎಲ್ಲಿಗೆ ಹೇಗೆ ತೆರಳ್ತಾಳೆ ಅಂತ ಇಂಚಿಂಚು ಮಾಹಿತಿಯನ್ನ ಅವನ ಗ್ರೂಪ್ ಈತನಿಗೆ ತಲುಪಿಸ್ತಿತ್ತು. ಕೊಲೆಯಾಗುವ ದಿನ ಯಾಮಿನಿ ಬೆಳಗ್ಗೆ ಏಳು ಗಂಟೆಗೆ ಪರೀಕ್ಷೆ ಇದ್ದ ಕಾರಣ ಮನೆಯಿಂದ ಬಿಟ್ಟು ಹೊರಟಿದ್ಲು. ಅಂದು ಆಕೆ ವಾಪಸ್ ಬರುವಿಕೆಗಾಗಿ ಶ್ರೀರಾಂಪುರದ ಬಸ್ ಸ್ಟ್ಯಾಂಡ್ ಬಳಿ ಕಾಯ್ತಾ ಇದ್ದಂತಹ ವಿಘ್ನೇಶ್ ಅಲ್ಲಿಂದ ಆಕೆ ರೈಲ್ವೆ ಹಳಿಯ ಪಕ್ಕದ ಕಾಲುದಾರಿಲಿ ನಡ್ಕೊಂಡು ಹೋಗ್ತಿರುವಾಗ ಆಕೆನ ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಆಕೆಯ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಚಾಕುವಿನಿಂದ ಮೂರ್ನಾಲ್ಕು ಬಾರಿ ಎರೆದಿದ್ದಾನೆ. ಚಾಕುವಿನಿಂದ ಇರಿದ ರಭಸಕ್ಕೆ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಇನ್ನು ಯಾಮಿನಿಗೆ ವಿಘ್ನೇಶ್ ಕಿರುಕುಳ ನೀಡ್ತಿದ್ದ ಬಗ್ಗೆ ಪೋಷಕರು ಈ ಹಿಂದೆ ಆರು ತಿಂಗಳ ಹಿಂದೆಯೇ ಶ್ರೀರಾಂಪುರ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರಂತೆ. ಬಳಿಕ ಶ್ರೀರಾಂಪುರ ಪೊಲೀಸರು ವಿಘ್ನೇಶ್ನನ್ನ ಕರೆಸಿ ಹೀಗೆಲ್ಲ ಮಾಡಬಾರ್ದು ಅಂತ ಬುದ್ಧಿವಾದ ಕೂಡ ಹೇಳಿದ್ರು. ಜೊತೆಗೆ ಮುಚ್ಚಳಿಕೆಯನ್ನ ಕೂಡ ಬರ್ಸ್ಕೊಂಡಿದ್ರು. ಇಷ್ಟೆಲ್ಲ ವಾರ್ನಿಂಗ್ ಕೊಟ್ಟಿದ್ರು ಹುಚ್ಚಾಟ ಬಿಡದಂತಹ ವಿಘ್ನೇಶ್ ಈಕೆಯ ಹಿಂದೆ ಹಲವು ದಿನಗಳಿಂದ ಪ್ರೀತ್ಸೆ ಅಂತ ತಿರುಗಾಡ್ತಿದ್ದ. ಇನ್ನು ಯಾಮಿನಿ ತಂದೆ ಪೇಂಟರ್ ಆಗಿ ಕೆಲಸ ಮಾಡ್ತಿದ್ರು. ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಇನ್ನು ಎರಡು ಕಡೆಯವರು ಕೂಡ ಆರ್ಥಿಕವಾಗಿ ತುಂಬಾ ಹಿಂದುಳಿದವರೇ. ಪ್ರೀತಿಯ ವಿಷಯದಲ್ಲಿ ಇನ್ನೊಬ್ಬರ ಪ್ರಾಣಕ್ಕೆ ಕುತ್ತು ತರುವಂತಹ ನಡೆಯಬಾರದ ಘಟನೆ ನಡೆದು ಹೋಗಿದೆ. ಪ್ರೀತಿ ಯಾವತ್ತೂ ತಾನಾಗೆ ಒಲಿಬೇಕೆ ಹೊರತು ಬಲವಂತವಾಗಿ ಕಿತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಸದ್ಯ ಮಲ್ಲೇಶ್ವರಂ ಸುತ್ತಮುತ್ತ ಈ ಘಟನೆಯಿಂದ ಜನತೆ ಭಾರಿ ಆತಂಕಕ್ಕೆ ಒಳಗಾಗಿದ್ದಾರೆ. ಸದ್ಯ ತಪ್ಪಿಸಿಕೊಂಡಿರುವ ಆರೋಪಿಯನ್ನ ಹೆಡೆಮುರಿ ಕಟ್ಟಿ ಬಂಧನ ಮಾಡುವ ಪ್ರಯತ್ನವನ್ನ ಮಲ್ಲೇಶ್ವರಂ ಪೊಲೀಸರು ಮುಂದುವರಿಸಿದ್ದಾರೆ.